ಮನೆಯಲ್ಲಿ ನಿಮಗೆ ಹಕ್ಕು ಇಲ್ಲ ಕರಿಯ ಹರಾಮದು ಗುರು ತಿಂದು ಸಕ್ಕು ಬಂತಲ್ಲ ನಾನೇ ಮಗನೇ ಮೊದಲು ನನ್ನ ಮಗನೇ ಶ್ರೀಮಂತಿಗೆ ತಕ್ಕಿನಿಂದ ಮಾತನಾಡಿದರೆ ಒದ್ದು ಹೊರಗೆ ಹಾಕಬೇಕಾಗುತ್ತದೆ ಎಕ್ಷರ ನನ್ನ ಮನೆಯಲ್ಲಿ ಅದು ನಾ ಹಾಕಿದ ಎಂದೂಳು ತಿಂದು ನನಗೆ ಬಾಯಿ ಮುಚ್ಚು ಎಂದು ಬದು ನಿಮಗೆ ಸ್ವಲ್ಪಾದರೂ ಮರ್ಯಾದೆ ಇದೆಯೋ ನಿನ್ನ ಮನೆ ಪ್ರೇಮರಾಜ್ ನಮಗೆ ಎದುರು ನೋಡದೆ ನಿನ್ನ ಹುಟ್ಟು ಬಟ್ಟೆಯಿಂದ

ಶಿವರಾಜ್ ನನ್ನ ಕಣ್ಣು ಮುಂದಿಂದ ಹೊರಟು ಹೋದರೆ ಸರಿ ಇಲ್ಲಿ ಹೋದರೆ ನನ್ನ ಬಂದೂಕಿಗೆ ಗುರಿ ಹೋಗಬೇಕಾಗುತ್ತದೆ ಎಚ್ಚರ ನಿನ್ನ ಕೊಟ್ಟ ಬೆದರಿಕೆಗೆ ಹೆದರುವರು ನಾವಲ್ಲ ಪ್ರೇಮರಾಜ್ ನಾನು ಯಾರಂತ ಕೇಳ್ತೀಯಲ್ಲ ನಾನು ಯಾರು ಅಂತ ಹೇಳುತ್ತೇನೆ ಕೇಳ ಹದಿನೆಂಟು ವರ್ಷಗಳ ಹಿಂದೆ ನನ್ನ ತಂದೆಯ ಆತಿಯನ್ನು ಎತ್ತಿ ಹಾಕಿ ನನ್ನ ತಂದೆಯನ್ನು ಕೊಂದು ನನ್ನ ತಂದೆ ಆಕ್ಸಿಡೆಂಟ್ ನಲ್ಲಿ ಸತ್ತು ಹೋದ ಎಂದು ಹೇಳಿದೆಯಲ್ಲ ಸತ್ತು ಹೋದ ಮಲ್ಲಪ್ಪನ ಮಗ ಶಿವರಾಜ್ ಅಂತ ತಿಳಿತೇ ಮಾಡುವ ಒಂದೊಂದು ಮಾತುಗಳನ್ನು ನನ್ನನ್ನು ಹುಚ್ಚನಾಗಿ ಮಾಡುತ್ತಿವೆ ನಾನು ಹುಚ್ಚನಾಗುವ ಪೂರ್ವದಲ್ಲಿ ದಯವಿಟ್ಟು ಇಲ್ಲಿಂದ ಹೊರಟು ಹೋಗಿ ಇಲ್ಲವಾದರೆ ನನ್ನ ಗುಂಡಿಗೆ ಗುರಿಯಾಗಬೇಕಾಗುತ್ತದೆ ಜೋಕೆ ಈಗ ನಾವು ಇಲ್ಲಿಂದ ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ಪ್ರೇಮರು ನಿನ್ನಲ್ಲಿ ನಿಜವಾಗಿ ತಾಕತ್ತು ಇದ್ರೆ ಆರಿಸು ನೋಡೋಣ ಈ ಗುಂಡನ್ನು ಪ್ರೇಮರಾಜ್ ನಮ್ಮ ಸೇಡು ಹೋಗೋದಿಲ್ಲ ಯುವರಾಜ್ ನನ್ನ ಸಿಟ್ಟು ಕೆಳಗಿಸಬೇಡ ನನಗೆ ಸಿಟ್ಟು ಬಂದ್ರೆ ಈ ಚ ಹತ್ತು ಕಾಯ ಹಾಕಿದ್ದರೆ ನಿನ್ನೂ ಸಿಟ್ಟು ಹೋಗುವುದಿಲ್ಲ ನಿನ್ನನ್ನು ಜೀವಂತ ಬಿಟ್ಟರೆ ನಮ್ಮನ್ನು ಸುಡುವುದು ನೀನು ರಾಜನ ಎದುರಿಗೆ ನಿಂತು ಮಾತನಾಡಿದವರು ಈ ಜಗದಲ್ಲಿ ಬದುಕಿದವರಿಗ ಇಲ್ಲದಿದ್ದರೆ ನನ್ನ ಗುಂಡಿಗೆ ಗುರಿ ಆಗಬೇಕಾಗುತ್ತದೆ ಒಂದು ಎರಡು ಮೂರು ನೋಡಿದ್ಯಾ ಶಿವರಾಜ್ ನಾ ಇಟ್ಟ ಗುರಿ ಎಂದಿಗೂ ತಪ್ಪೋದಿಲ್ಲ ನೀನು ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ ಇಲ್ಲವಾದರೆ ಗುಂಡಿಗೆ ಗುರಿಯಾಗಬೇಕಾಗುತ್ತದೆ ಹಲಕ ಮಕ್ಕಡ್ರ್ಯಾ ನೀವಿಬ್ರು ಎಲ್ಲಿಗ ಹೋಗ್ಬೇಕಾಗಿಲ್ಲ ನಿಮ್ಮಿಬ್ಬರಿಗೂ ಒಂದು ಗತಿ ಕಾಣಿಸ್ತೀನಿ ಮಕ್ಕಳ ಲಕ್ಷ್ಮಣ ಹೆಲ್ಮೆಟ್ಟು ನನ್ನನ್ನು ಬಿಟ್ಟು ಬಿಡು ನಾನು ನಿನ್ನನ್ನು ನಾನು ತಪ್ಪು ಮಾಡಿದ್ದೇನೆ ಇದಕ್ಕೆಲ್ಲ ಕಾರಣ ಈ ಪ್ರೇಮರಾಜ ಈ ಪ್ರೇಮರಾಜನು ಸುಮ್ಮನೆ ಬಿಡಬೇಡ ಲಕ್ಷ್ಮಣ ಸುಮ್ಮನೆ ಬಿಡಬೇಡ ಏ ಅಲೆಕಾನನ ಮಗನೇ ಶಿವ್ಯಾ ಸರಿ ತಪ್ಪು ಎನಿಸಲು ಇದೇನು ಕೋಟಲು ನಿನ್ನವ್ನೇ ಹಿಂದೂ ಈಗ ಪುರಾಣ ಮನೆ ತೆಗೆಯದ ಬಿಡಲಾರ ಮಗನೇ ಏನ ಶಿಗೋಡಿ ಮನೆ ದೇವರನ್ನು ಕಾನ ಮಗನೇ ಈಗ ನಿನ್ನ ಸಾರದಿ ನೆನೆಸ್ಕೋ ಮಗನೇ ನಿನ್ನ ಮನೆ ದೇವರನ್ನು ನೆನೆಸ್ಕೋ ನಿನ್ನ ಆಯಸ್ಸು ಅವನನ್ನು ಪಂದೆ ಎಂದು ಮಾತ್ರಕ್ಕೆ ಹೆಮ್ಮೆ ಪಟ್ಟುಕೊಳ್ಳಬೇಡ ಹೇಗೆ ಗಂಟಲು ಹರಿದುಕೊಳ್ಳುವೆ ಇದು ನನ್ನ ಜೀವನದ ಮೊದಲ ಸೇಡು ಈ ದಿನ ವೃಂದವನ್ನು ತೆಗೆದೆ ನಾನು ಹೋಗಲಾರೆ ದೇವರಂತ ನನ್ನ ಅಣ್ಣ ಅತ್ತಿಗೆಯನ್ನು ಸೀಳಲು ಬಂದಿರುವ ಮಗನೇ ದೇವರ ಪ್ರೇಮರಾಜ್ ಅವರ ಸಾವಿನ ಸೇಡು ನನ್ನ ದೇಹದಲ್ಲಿ ಬಾಳೇ ಆಗಿ ಭಕ್ತಿ ತಗತಗದೆ ಉರುಯುತ್ತಿದೆ ಮಗನೇ ತಗತಗದೆ ಉರುಯುತ್ತಿದೆ ಈ ನಿನ್ನ ರುಂಡವನ್ನ ಕಡದಾಗ್ಲೇಯಿ ಅವರಾತ್ಮಕ್ಕೆ ಶಾಂತಿ ಅಪ್ಪಿಗೆ ನೆಮ್ಮದಿ ಸಿಗುತ್ತದೆ ಇಲ್ಲ ನಿನಗೊಂದು ಬದುಕಬೇಕೆಂಬ ಆಸೆ ಇಲ್ಲ ಅಂತ ಕಾಣುತ್ತದೆ ಲಕ್ಷ್ಮಣ ಕೊನೆಯದಾಗಿ ಹೇಳಿವೆ ಇಲ್ಲಿಂದ ಹೊರಟು ಹೋಗು ನಾನು ಇಲ್ಲಿಂದ ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ನಿನ್ನ ರಕ್ತ ಕುಡಿಯಲು ಬಂದಿದ್ದೇನೆ ಮಗನೇ ನನ್ನ ರಕ್ತ ಕುಡಿಯಲು ನಿನ್ನಿಂದ ಅಷ್ಟೇ ಅಲ್ಲ ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ ಏನಂತೆ ಮಗನೇ ನಾ ಮಾಡಿದ ಪ್ರತಿ ಫಲ ನನಗೆ ದೊರೆಯಲೇ ಬೇಕು ಪ್ರೇಮರಾಜ್ ಇಂದು ದಿನ ಶ್ರೀಮಂತರ ಶ್ರೀಮಂತರತ್ತ ಅಂತ್ಯವಾಗಲಿದೆ ಹ್ಮ್ ನನಸು ಕ ಮನೆ ದೇವರನ್ನು ನನ್ನ ಬೇಟೆ ನೀನೇಕೆ ಕೊಂದೆ ಕಿರಣ್ ನೀನೇಕೆ ಬಂದೆ ನಾನು ಬರುವಾಗ ಎಲ್ಲ ವಿಷಯ ತಿಳಿದುಕೊಂಡೇ ಬಂದಿದ್ದೇನೆ ನನ್ನಂತ ತಂದೆಯೇ ಜಗದಲ್ಲಿ ಎಲ್ಲಿಯೇ ಬದುಕಬಾರದು ನನ್ನ ತಂದೆಯನ್ನು ನಾನೇ ಕೊಲೆ ಮಾಡಿದ್ದೇನೆ ಕಿರಣ್ ನಾನೇ ಕೊಲೆ ಮಾಡಿದ್ದೇನೆ ಕಿರಣ್ ದಯವಿಟ್ಟು ನಾನು ಜೇರಿಗೆ ಹೋಗುತ್ತೇನೆ ಕಿರಣ್ ದೈವ ದೈವ ಸಂಕಲ್ಪ ಗೆದ್ದವರು ಯಾರು ಕಿರಣ್ ದೈವ ಸಂಕಲ್ಪ ಕೆತ್ತವರು ಯಾರು ದೈವ ಸಂಕಲ್ಪ ಕೆತ್ತವರು ನಾವು ಇಬ್ಬರೇ ನಮ್ಮೆಲ್ಲರೂ ಒಂದು ಗುಡಿಸಿದ ಶ್ರೀ ವೀರಭದ್ರೇಶ್ವರನಲ್ಲಿ ಒಂದಾಗಿ ಮಾಡೋಣ